ಯಾವಾಗಲೂ ಅಪಜಯವಿದೆಯಾ? ಯಾವಾಗಲೂ ಅನಾರೋಗ್ಯ ಇದೆಯಾ? ಯಾವಾಗಲೂ ಸಾಲದ ಬಾಧೆ ಇದೆಯಾ? ಯಾವಾಗಲೂ ಅಶಾಂತಿ ಅಸಮಾಧಾನ ಇದೆಯಾ? ಯಾವಾಗಲೂ ಮನೆಯಲ್ಲಿ ಜಗಳ ಇವೆಯಾ? ಯಾವಾಗ ಮನೆಯಲ್ಲಿ ಏನಾಗ್ತದೋ ಎಂಬ ಟೆನ್ಷನ್ ಇದೆಯಾ? ಎಲ್ಲೆಡೆ ಸಮಸ್ಯೆ ಇದೆಯಾ? ಶಪಿತವಾದ ಜೀವಿತದಿಂದ ಬಿಡುಗಡೆ ಹೊಂದಲು ಬಯಸುವೀರಾ? ಬಾ! ಈ ದಿನ ನಿನ್ನ ಜೀವಿತವನ್ನು ಪರಿಶುದ್ಧಗೊಳಿಸಿ, ನಿನ್ನ ಪಾಪವನ್ನು ಕ್ಷಮಿಸಿ, ನಿನ್ನನ್ನು ದೇವರ ಮಗುವಾಗಿ, ಪರಲೋಕ ನಿವಾಸಿಯಾಗಿ, ವಾರಸುದಾರನಾಗಿ ದೇವರು ಮಾರ್ಪಡಿಸಬೇಕೆಂದು ಆಶಿಸುತ್ತಿದ್ದಾರೆ. ಬರುವಿಯಾ ಈ ದಿನ ನಿನ್ನ ಜೀವಿತ ಮಾರ್ಪಡಿಸಿಕೊಳ್ಳುವುದಕ್ಕಾಗಿ? ಕೊಡುವಿಯಾ ಈ ದಿನ ನಿನ್ನ ಹೃದಯದಲ್ಲಿ ಕ್ರಿಸ್ತನಿಗೆ ಸ್ಥಳ? ಎಲ್ಲೆಡೆ ಎಲ್ಲರೂ ರಕ್ಷಣೆ ಹೊಂದುವುದಕ್ಕಾಗಿ, ಎಲ್ಲರೂ ಪರಲೋಕ ಸೇರುವುದಕ್ಕಾಗಿ ಕಲ್ವರಿ ಮಹಿಮೋತ್ಸವ ನಿಮ್ಮ ಪಟ್ಟಣದಲ್ಲಿ ಬ್ಯಾಂಗ್ಳೂರಿನಲ್ಲಿ ಇದೇ ತಿಂಗಳು ಮೇ ಇಪ್ಪತ್ತಾರರಂದು ಸಾಯಂಕಾಲ ಆರು ಗಂಟೆಗೆ ಕಲ್ವರಿ ಮಹಿಮೋತ್ಸವ ಏರ್ಪಡಿಸಲಾಗಿದೆ. ಸ್ಥಳ Kings Court, gate number five, Palace Ground, Ballari Road, Mekhri Circle ಹತ್ತಿರ, ಬ್ಯಾಂಗ್ಳೂರು.